ಸೊ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಕೇವಲ ಮುಸ್ಲಿಂ ವಿರೋಧಿ ಅಂತ ಹೇಳ್ಬೇಡಿ. ಛತ್ರಪತಿ ಶಿವಾಜಿ ಮಹಾರಾಜರು ಇಡೀ ಹಿಂದೂಸ್ತಾನದಲ್ಲಿ ಪ್ರತಿಯೊಬ್ಬರಿಗೆ ಮಹಾರಾಜರಾಗಿ ಇವತ್ತು ವಿಶೇಷವಾಗಿ ಯುವಕರಿಗೆ ಆದರ್ಶವಾಗಿ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರನ್ನ ನಾವು ಕಾಣಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇನ್ನೊಂದ್ಸಲ ಯಾವಾಗ ನಾನು ಬರ್ತೀನಿ, ನಮ್ಮ ಸಮಾಜ ಮುಖಂಡರು ಮನವಿ ಮಾಡ್ಕೊಳ್ತೀನಿ, ಬದಲಾವಣೆ ಆಗ್ಬೇಕು. ಇವತ್ತು ಈ ವ್ಯವಸ್ಥೆಯಲ್ಲಿ ನಮ್ಮ ವಿಶೇಷವಾಗಿ ನೀವು ಎಲ್ಲಿವರೆಗೆ ಯೋಚನೆ ಮಾಡೋದಿಲ್ಲ. ಇವತ್ತು ಸಣ್ಣ ಸಣ್ಣ ಸಮಾಜಗಳು ಒಗ್ಗೂಡ್ಕೊಂಡಿದ್ದಾವೆ. ಸಣ್ಣ ಸಣ್ಣ ಸಮಾಜಗಳು ಇವತ್ತು ಬಹಳ ಜಾಗೃತರಾಗಿದ್ದಾರೆ. ನಮ್ಮ ಸಮಾಜ ಮುಖಂಡರಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಪಕ್ಷ ಯಾವುದೇ ಇರಲಿ, ಸಮಾಜ ಬಂದಾಗ ನಾವೆಲ್ಲ ಒಂದೇ ಕೆಲಸ ಮಾಡೋಣ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ಇಲ್ಲಿ ನಮ್ಮ ಸಮಾಜನ ಕಾಪಾಡ್ಕೊಂಡು ನಮ್ಮ ಸಮಾಜಕ್ಕೆ ಬೆನ್ನೆಲುಬಾಗಿ ಇರ್ತಕ್ಕಂಥ ಎರಡೂ ಮಾನ್ಯರನ್ನ ನಾನಿವತ್ತು ಮತ್ತೊಮ್ಮೆ ಮಗದೊಮ್ಮೆ ಈ ವೇದಿಕೆ ಮುಖಾಂತರ ಅವರಿಬ್ಬರನ್ನ ನಾನು ಅಭಿನಂದನೆ ಸಲ್ಲಿಸಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಗಣೇಶ್ ಹುಕ್ಕೇರಿ ಅವರೇ, ನಿಮಗಿನ್ನ ವಯಸ್ಸು ಚಿಕ್ಕದಿದೆ. ನಿಮ್ಮ ತಂದೆಯವರು ಸುಮಾರು ಸೋಲಿಲ್ಲದ ಸರದಾರ. ಅವರ ಆದರ್ಶದಲ್ಲಿ, ಬಸವಣ್ಣರ ತತ್ವ ಸಿದ್ಧಾಂತದಲ್ಲಿ ನೀವು ಬರ್ತಾ ಇದ್ದೀರಿ. ಗಟ್ಟಿಯಾಗಿರಿ ನೀವು. You are our leader. When you don't have an ideology, nobody will like us. That's why I'm requesting, my dear friend, you got a long way to go in politics. Nobody is going to be permanent. We are all going to die. Don't be fear. If you are fearful, nothing is going to come to you. You have got a wonderful history. Look at this man. You have got one of the finest history. Come out, be open, speak whatever you want to speak. I am always there with you. I am there going to be with you. ಹೆದರಬೇಡ, तू भिऊ नकोस तू. एवढा चांगला माणूस आहे. तुम्ही भ्यायला जाऊ नका. तुम्ही बसवण्णाला घेऊन पुढे चला, आंबेडकरला घेऊन पुढे चला, छत्रपती शिवाजी महाराजांना घेऊन पुढे चला. आम्ही सगळं तुमच्या पाठीमागे आहे म्हणून मी सांगाल सर. ಇವತ್ತಿನ ಯಂಗರ್ ಜನರೇಷನ್ಗಳು ಇವತ್ತೆಲ್ಲರೂ ನಾವು ರಾಜಕೀಯವಾಗಿ ಇವರ ಆದರ್ಶಗಳನ್ನ ತಗೊಂಡು ನಾವು ಮುಂದೆ ಹೋಗ್ಬೇಕಾಗಿದೆ. ಇವತ್ತು ಈ ವ್ಯವಸ್ಥೆ ಈ ದೇಶದ ಹೇಳಕ್ ಹೋದ್ರೆ ಮತ್ತೆ ಸುಮ್ಮನೆ ಮೋದಿ ಸಾಹೇಬ್ರ ವಿರುದ್ಧ ಭಾಷಣ ಮಾಡಿದ್ರೆ ನೀವು ಹೇಳ್ತೀರಿ. ಅದು ಬಂದ್ಬಿಟ್ರೆ ಮತ್ತೆ ನಮಗೆ ಮೈಕಿನ್ನ ಜಾಸ್ತಿ ಹೋಗ್ತದೆ, ಬಹಳ ಟೈಮ್ ಆಗುತ್ತೆ. ಅದಕ್ಕೆ ಹೇಳೋದು, ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವು ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂಥ ಈ ದೇಶದ ಸಂಸ್ಕೃತಿನ, ಐಕ್ಯತೆನ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀನಿ ಬಂಧುಗಳೇ. ಅದಕ್ಕಾಗಿ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಇವತ್ತಿನ ಪುತ್ಥಳಿ ಒಂದು ಅನಾವರಣ ಆಗ್ತಾ ಇದೆ. ಇವತ್ತು ಅವರ ಆದರ್ಶಗಳನ್ನ, ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಮಗೆಲ್ಲ ಹಿಂದೆ ಇದೆ. ನಾವು ಮುಂದೆ ಏನ್ ಮಾಡ್ಬೇಕು ನೋಡ್ರಿ. नुसता जय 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 शिवाजी जय भवानी ते असून द्याल. तुम्हाला भवन पाहिजे, तुम्हाला ते कल्याण मंडप पाहिजे, ते असून द्याल. पुढं काय, पुढं करायचं काय? मी तुम्हाला विनंती करतो, साहेबांच्या नेतृत्वामध्ये इथं तुम्हाला मला 1000 लोक तुम्ही मला एक मेंबरशिप करून द्या, मला पण तुम्ही मेंबर बनवून घ्या. मी सारखं 15 दिवसाला एक मजलिसकडे यायला आहे. बेलगाम जिल्ह्याला 15 दिवसाला एक बारी तुम्ही बोलवा, मी यायला रेडी आहे. Let us build, organize. Organize for what? आमचं आमचं समाजमध्ये आम्हाला युनिटी पाहिजे, फोकस पाहिजे. Let us have, even though we got lot of difference, let us not get personal into it. So ಅದಕ್ಕೆ ದಯಮಾಡಿ ಇವತ್ತು ನಮ್ಮೆಲ್ಲ ಯಂಗ್ಸ್ಟರ್ಸ್ಗಳಿದ್ದೀರಿ, हात उचले, हात उचला रे बाबा. सगळे शिवराय, नेक्स्ट शिवराय तुम्हीच आहे. मला 50 झाले रे तेव्हाच. आम्ही काय जास्त नाही आता. I have lived 75% of my life, but the next generation is to you. तुमच्या हातात आहे हे देश. तुम्ही विचार चांगला करा. हे देश काय चालले, काय नाही, कुठला पार्टी काय काम करायला लागले, प्रोग्राम्स काय आहे, पॉलिसी काय आहे, बरोबर बघा. हे नुसतं जातीवर हे राज देश चालत नाही. हे देशात सगळं पाहिजे आहे. त्याबद्दल तुम्ही विचार करा म्हणून सांगून ಮತ್ತೊಮ್ಮೆ ಮಗದೊಮ್ಮೆ ನನಗೆ ಕರೆಸಿ ಸನ್ಮಾನ ಮಾಡಿ ಮಾತನಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ವಿಶೇಷವಾಗಿ ನಮ್ಮ ತಾಯಂದ್ರು, ಜೀಜಾಮಾತೆ ತಾಯಂದ್ರು ಮಧ್ಯಾಹ್ನದಿಂದ ಬಂದಾರೆ. त्यांनी सगळं जेवणाचं व्यवस्थापन केले, तुमचं भाऊ केलंय. तुम्हाला कोटी कोटी आभार आहे. एवढा उशीर तुम्ही बसला आणि माझं असलं भाषण, बोरिंग भाषण पण तुम्ही ऐकलेलं आहे. Thank you so much. Boring होताना बघ, सांगता टाळी वाजवा लागला बघा. करेक्ट आहे ते. ಹಾ, ಹಂಗಾಗಿ ಇವತ್ತು ವಿಶೇಷವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರ ಪರವಾಗಿ ನಮ್ಮ ಹುಕ್ಕೇರಿ ಸಾಹೇಬರಿಗೆ, ಗಣೇಶ್ ಹುಕ್ಕೇರಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಸಮಾಜ ನಿಮ್ಮ ಜೊತೆಗಿದೆ. ನಮ್ಮ ಸಮಾಜನ ಕಾಪಾಡ್ಕೊಂಡು ಹೋಗಿ, ನಮ್ಮ ಸಮಾಜನ ಬೆಳೆಸ್ತಕ್ಕಂಥ ಕೆಲಸ ಸದಾ ತಾವು ಮಾಡಿದ್ದೀರಿ, ಮುಂದೆನೂ ಮಾಡ್ತೀರಿ ಅಂತ ವಿಶ್ವಾಸ ನನಗಿದೆ. ಆ ಮಾತನ್ನು ನಿಮ್ಮ ಪರವಾಗಿ ಅವರಿಗೆ ಕೊಡ್ತಾ ಇದ್ದೀನಿ. ನಮ್ಮ ಸಮಾಜ ಕೂಡ ನಿಮ್ಮ ಜೊತೆಗೆ ಬೆನ್ನ ಬೆನ್ನೆಲುಬಾಗಿ ಇರ್ತತೆ. ಯಾಕಂದ್ರೆ ನೀವು ಬಸವಣ್ಣ ನಾಡು, ಬಸವಣ್ಣ ತತ್ವದವರು ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ಎಂತಹ ಅದ್ಭುತ ಒಂದು ಮಾರ್ಗದರ್ಶನದ ನುಡಿಗಳು ಎಲ್ಲರ.